ದಲ್ಲಿ ಅಶು ಅನ್ನುವರು ಬಹಳಷ್ಟು ಮಕ್ಕಳಿಗೆ ಪಠ್ಯಕ್ಕೆ ಸಂಬಂಧಿಸಿರುವ ಹಾಗೆ ಮಾಹಿತಿಯನ್ನ ಕೊಡ್ತಾ, ಅದನ್ನ ಹಾಡಿನ ರೂಪದಲ್ಲಿ ಮಕ್ಕಳು ಮನೋರಂಜನೆಯನ್ನ ಮಾಡ್ತಾ, ಹಾಗೆ ಪದ್ಯಗಳು ಹೇಗೆ ನಾವು ಕ್ಲಾಸ್ ರೂಮಲ್ಲಿ ಕೂಡ ಪದ್ಯಗಳನ್ನ ಅಥವಾ ಗಣಿತಕ್ಕೆ ವಿಷಯಕ್ಕೆ ಸಂಬಂಧಿಸಿರುವ ಹಾಗೆ ಮಗ್ಗಿಗಳನ್ನು ಕೂಡ ಹೇಗೆ ಹೇಳ್ಬೇಕು ಅಂತ ತುಂಬಾ ರಾಗವಾಗಿ ದಣಿವಾಗ್ತಿದ್ರು ಕೂಡ ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ಅನ್ನು ತೆಗೆದುಕೊಳ್ಳದೆ ತುಂಬಾನೇ ಮಕ್ಕಳಿಗೆ ಆಸಕ್ತಿದಾಯಕವಾಗಿ ಅವರು ಹೇಳ್ತಾ ಇದ್ದಾರೆ. ಹಾಗೆ ನಾವು ಎಲ್ಲ ಶಿಕ್ಷಕರು ಕೂಡ ಅದನ್ನ ಎಂಜಾಯ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಇದು ನಮಗೂ ಕೂಡ ಪಾಠ ಮಾಡಲಿಕ್ಕೆ ಸ್ವಲ್ಪ ನಮ್ಮ ಮೆಥಡ್ ಅನ್ನ, ಬೋಧನಾ ಕ್ರಮವನ್ನ ಬದಲಾಯಿಸಿಕೊಂಡು ಮಕ್ಕಳಿಗೆ ಪಾಠವನ್ನ ಹೇಳಲಿಕ್ಕೆ, ಅರ್ಥೈಸಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಹಾಗಾಗಿ ನಾವು ನಮ್ಮ ಶಾಲೆಗೆ ನೀವು ಎಲ್ಲ ಸಿಬ್ಬಂದಿ ವರ್ಗದವರು ಏನ್ ಬಂದಿದ್ದೀರಿ, ಎಲ್ಲರಿಗೂ ಕೂಡ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಸಹೋದ್ಯೋಗಿ ಮಿತ್ರರ ಪರವಾಗಿ ಹಾಗೂ ನನ್ನೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.